ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನೀವು ನೋಡಾತಿರೋದು ಸ್ನೇಹಾಸ್ ಕುಕ್ಕಿಂಗ್ ಚಾನಲ್. ಇವತ್ತು ರೀ ನಾನು ನಿಮಗಾಗಿ ಒಂದು ವಿಶೇಷವಾದ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದು ಯಾವ ರೆಸಿಪಿ ಅಂದ್ರೆ ಹಲಸಿನ ಹಣ್ಣಿನ ಬೀಜದ ಪಲ್ಯ. ಹೌದು, ಹಲಸಿನ ಹಣ್ಣಿನ ಬೀಜದ ಪಲ್ಯ. ಬರ್ರಿ ಹಂಗಾರ ಈ ರೆಸಿಪಿ ಹೆಂಗೆ ಮಾಡೋದು ಅಂತ ನೋಡುನು.
ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ಹಲಸಿನ ಹಣ್ಣಿನ ಬೀಜ ತಗೊಂಡು ಎಲ್ಲ ಚೆಂದಾಗೆ ತೊಳೆದು ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ನಾಗ ಹಾಕಾಕತ್ತೀನಿ ನೋಡ್ರಿ.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಬೀಜ ಮುಳುಗುವಷ್ಟು ನೀರಾದ್ರೆ ಸಾಕ್ರಿ, ಭಾಳ ನೀರು ಹಾಕೋ ಅವಶ್ಯಕತೆ ಏನಿಲ್ಲ.
ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 5ರಿಂದ 6 ಸೀಟಿ ಹೊಡೆಸ್ಬೇಕ್ರಿ. ಈಗ ಈ ಬೀಜ ಎಲ್ಲ ಚೆಂದಾಗೆ ಬಾಯ್ಲ್ ಆಗೋ ತನಕ ನಮಗೆ ಪಲ್ಯ ಮಾಡಕ್ಕೆ ಬೇಕಾಗಿರೋ ಮಸಾಲೆ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ನ್ಯಾಗ ಉಳ್ಳಾಗಡ್ಡಿ, ಟೊಮೆಟೊ, ಒಣ ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಎಲ್ಲ ಹಿಂಗೆ ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ನೋಡ್ರಿ, ಈ ಕಡೆ ಹಲಸಿನ ಬೀಜನೂ ಚೆಂದಾಗಿ ಬಾಯ್ಲ್ ಆಗಿದಾವು. ನೋಡ್ರಿ, ಬೀಜ ಎಷ್ಟು ಪರ್ಫೆಕ್ಟಾಗಿ ಬಾಯ್ಲ್ ಆಗಿದಾವೆ. ಮ್ಯಾಲೆ ಇರೋ ಸಪ್ಪೆ ಎಲ್ಲ ತಾನಾಗೆ ಬಿಚ್ಕೊಂಡಿದಾವೆ ನೋಡ್ರಿ. ಹಿಂಗೆ ಬೀಜ ಎಲ್ಲ ಹಣ್ಣಂಗೆ ಕುದಿಬೇಕ್ರಿ. ಆಗ ಮ್ಯಾಲಿನ ಸಪ್ಪೆ ಸುಲ್ಯಾಕ ಇನ್ನೂ ಈಸಿ ಆಗ್ತೈತ್ರಿ. ಈಗ ಈ ಬೀಜ ಎಲ್ಲ ಒಂದು ಪ್ಲೇಟಿಗೆ ತೆಗೆದು ಆರಿದ ಮ್ಯಾಲ ಮ್ಯಾಲಿರೋ ಸಪ್ಪೆ ಎಲ್ಲ ಸುಲಿಬೇಕು. ನೋಡ್ರಿ, ಹಿಂಗೆ ತಾನಾಗೆ ಸಪ್ಪೆ ಬಿಡುವಂಗೆ ಬೀಜ ಕುದ್ದಿರ್ಬೇಕ್ರಿ. ಹಿಂಗೆ ಚೆಂದಾಗಿ ಬಾಯ್ಲ್ ಆಗಿದ್ದು ಅಂದ್ರೆ ಎಷ್ಟು ಈಸಿಯಾಗಿ ಸಿಪ್ಪೆ ಸುಲಿತಾವೆ ನೋಡ್ರಿ. ಸಿಪ್ಪೆ ಎಲ್ಲ ಸುಲಿದಾದ್ಮೇಲೆ ಈ ಬೀಜ ಅದಾವಲ್ರಿ, ಇವನ್ನೆಲ್ಲ ಸಣ್ಣಗೆ ಕಟ್ ಮಾಡಬೇಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವು ರುಬ್ಬಿಟ್ಟಿದ್ವಲ್ರಿ ಆ ಮಸಾಲೆ ಹಾಕಬೇಕು. ಈಗ ಈ ಮಸಾಲೆ ಎಲ್ಲ ಚೆಂದಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಹೀರ್ಕೊಂಡು ಸೈಡ್ ಎಣ್ಣೆ ಬಿಡ್ಬೇಕ್ರಿ. ಅಲ್ಲಿವರೆಗೂ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಸಾಮಾನ್ಯವಾಗಿ ಎಷ್ಟೋ ಜನ ಹಲಸಿನ ಹಣ್ಣಂತೂ ಇಷ್ಟಪಟ್ಟು ತಿಂತಾರೆ, ಆದರೆ ಬೀಜ ಮಾತ್ರ ತೆಗೆದು ಚೆಲ್ಬಿಡ್ತಾರೆ. ಆದರೆ ಈ ಹಲಸಿನ ಹಣ್ಣಿನ ಬೀಜದ ಲಾಭಗಳು ಏನಾದರೂ ಗೊತ್ತಾದರೆ ಯಾರೂ ಈ ಹಲಸಿನ ಹಣ್ಣಿನ ಬೀಜನ ಯಾವತ್ತೂ ಚೆಲ್ಲಂಗಿಲ್ಲ. ಇನ್ನು ಮುಂದೆ ಈ ಹಲಸಿನ ಹಣ್ಣಿನ ಬೀಜದ ಪ್ರಯೋಜನಗಳು ಏನೇನು ಅದಾವ ಅನ್ನೋದು ಎಲ್ಲ ಹೇಳ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿರಿ.
ಈಗ ಮಸಾಲೆ ಎಲ್ಲ ಕರೆಕ್ಟಾಗಿ ಫ್ರೈ ಆದಮೇಲೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಲಸಿನ ಹಣ್ಣಿನ ಬೀಜದ ರೆಸಿಪಿಗಳನ್ನು ತಿನ್ನೋದ್ರಿಂದ ನಮ್ಮ ಶರೀರಕ್ಕೆ ಆಗೋ ಲಾಭಗಳು ಏನಪ್ಪ ಅಂತಂದ್ರೆ, ಇದ್ರಾಗ ಐರನ್ ಅಂದ್ರೆ ಕಬ್ಬಿಣಾಂಶ ಇರೋದ್ರಿಂದ ರಕ್ತಹೀನತೆ ನಿವಾರಣೆ ಆಗ್ತೈತಿ. 2, ಇದ್ರಾಗ ನಾರಿನ ಅಂಶ ಇರೋದ್ರಿಂದ ಜೀರ್ಣಕ್ರಿಯೆ ಚಲೋ ಆಗ್ತೈತಿ. ಮೂರನೇದು, ಇದ್ರಾಗ ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿ ಮತ್ತು ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು. ನಾಲ್ಕನೇದು, ನಮ್ಮ ಶರೀರದಾಗ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗ್ತೈತಿ ಮತ್ತು ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ನಾಗ ಇಡ್ತೈತಿ. ಈ ಹಲಸಿನ ಹಣ್ಣಿನ ಬೀಜದ ಇನ್ನೂ ಭಾಳಷ್ಟು ಲಾಭಗಳದಾವ್ರಿ, ಆದ್ರೆ ನನಗೆ ಎಷ್ಟು ತಿಳಿದೈತಿಲ್ಲ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ಚೆಂದಾಗೆ ಕುಕ್ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಹಲಸಿನ ಹಣ್ಣಿನ ಬೀಜ ಹಾಕಿ ಚೆಂದಾಗೆ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಮ್ಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕಬೇಕು. ನಾ ಇಲ್ಲಿ ಇಬ್ಬರಿಗೆ ಆಗುವಷ್ಟು ಗ್ರೇವಿ ಮಾಡಾಕತ್ತೀನಿ, ಅದಕ್ಕೆ ಒಂದೇ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ.
ಈಗ ನೀರು ಹಾಕಿದ ಮೇಲೆ ಎಲ್ಲ ಇನ್ನೊಂದು ಸರ್ತಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇಟ್ಟು ಒಂದು 2 ನಿಮಿಷ ಬೇಯಿಸಬೇಕು. 2 ನಿಮಿಷ ಬೇಯಿಸಿದ ಮೇಲೆ ಮುಚ್ಚಳ ತೆಗೆದು ಎಲ್ಲ ಇನ್ನೊಂದು ಸರ್ತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟ್ಗೆ ನಾವು ಸಣ್ಣಗೆ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಇನ್ನೊಂದು ಸರ್ತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ, ಹಲಸಿನ ಹಣ್ಣಿನ ಬೀಜದ ಪಲ್ಯ ರೆಡಿ.
ಈ ಪಲ್ಯ ಅಕ್ಕಿ ರೊಟ್ಟಿ, ಚಪಾತಿ, ಅನ್ನದ ಜೊತೆ ತಿಂದರೆ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತ್ರಿ. ಹಾಗಾದರೆ ಫ್ರೆಂಡ್ಸ್, ನೀವು ನಿಮ್ಮ ಮನ್ಯಾಗ ಖಂಡಿತ ಒಂದು ಸರ್ತಿ ಈ ರೆಸಿಪಿ ಟ್ರೈ ಮಾಡಿ ನೋಡ್ರಿ. ಮತ್ತು ನಮ್ಮ ರೆಸಿಪಿ ನಿಮಗೂ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಮರೀದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗುನ್ರಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.